ಎಲ್ಲರಿಗೂ ನಮಸ್ಕಾರ ಆಗಸ್ಟ್ ಮೂವತ್ತನೇ ತಾರೀಕು ನೈಟ್ ಸುಮಾರು ಹತ್ತು ಹತ್ತುವರೆ ಮಧ್ಯೆ ನಮಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಇಡೀ ಬೀದರ್ ಪೊಲೀಸ್ ತಂಡ ಹೋಗಿ ಒಂದು ಮನೆಯಲ್ಲಿ ಪಾನ್ ಮಸಾಲ ಹಾಗೂ ಟೊಬ್ಯಾಕೋ ಪ್ರಾಡಕ್ಟ್ಸನ್ನು ಮಿಕ್ಸ್ ಮಾಡಿ ಈ ಸದ್ಯ ಪ್ರಾಯೋಜಿತರು ಎಂಒಎಸ್ ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಜ್ ಏರ್ಕೂಲರ್ ವಾಷಿಂಗ್ ಇ ಎನ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲಾ ಬ್ರಾಂಡ್ ಪ್ರೊಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ ಭೇಟಿ ನೀಡಿ ನಾಮ್ ಕಾಂಪ್ಲೆಕ್ಸ್ ಗಾಂಧಿ ಚೌಕ್ ಮೇನ್ ರೋಡ್ ಯಾದಿಗರಿ ಮೊಬೈಲ್ ಸಂಖ್ಯೆ ನೈನ್ ಜೀರೋ ತ್ರೀ ಫೈವ್ ಸಿಕ್ಸ್ ಡಬಲ್ ಒನ್ ಡಬಲ್ ನೈನ್ ಟು ನಮ್ಮ ಇಡೀ ತಂಡ ಅಲ್ಲಿ ದಾಳಿ ಮಾಡಿರ್ತಾರೆ ದಾಳಿ ಮಾಡಿದಾಗ ಸುಮಾರು ಕಚ್ಚಾ ಮೆಟೀರಿಯಲ್ ನಮಗೆ ಕಂಡು ಬಂದಿದೆ ಹಾಗೂ ಸುಮಾರು ಎಂಟು ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ ಒಂದು ಪ್ರೈವೇಟ್ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಒಂದು ಐಚರ್ ಗಾಡಿ ಲೋಡಿಂಗ್ ಮಾಡ್ತಾ ಇದ್ದು ಕೂಡ ನಮಗೆ ಕಂಡು ಬಂದಿದೆ ಅಷ್ಟು ಜನರಿಗೆ ವಶಕ್ಕೆ ಪಡೆದಿ ನಾವು ಇದೆಲ್ಲ ಯಾರು ಗುಟ್ಕಾ ತಯಾರಿ ಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಪಡೆದು ಸೈಮಲ್ಟೇನಿಯಸ್ಲಿ ಇದನ್ನು ಎಲ್ಲಿ ಪೌಡರ್ ಮಿಕ್ಸಿಂಗು ಮ್ಯಾನುಫ್ಯಾಕ್ಚರಿಂಗು ಪ್ರಾಸೆಸಿಂಗು ಎಲ್ಲಿ ಮಾಡ್ತಿದ್ದಾರೆ ಅಂತ ಮಾಹಿತಿ ಪಡೆದು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗಿ ಅಲ್ಲಿ ಕೂಡ ದಾಳಿ ಮಾಡಿದ್ದಾರೆ ಅಲ್ಲಿ ಕೆಲವು ಮೆಷಿನ್ಸ್ ಯೂಸ್ ಮಾಡಿ ಅಡಿಕೆಯನ್ನು ಪೌಡರ್ ಮಾಡಿ ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ ಸಿಂಟೆಕ್ಸ್ ತ್ರೀ ಲೇಯರ್ ವಾಟರ್ ಟ್ಯಾಂಕ್ ಹತ್ತು ವರ್ಷ ಗ್ಯಾರಂಟಿ ಮೇಲ್ಚಾವಣಿ ಸೀಟ್ ಫೆನ್ಸಿಂಗ್ ಡೈಮಿಂಗ್ ಜಾಲಿ ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ ಎಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್ ಎರಗೂಡ ಮತ್ತು ಯಾದಗಿರಿ ಸಂಪರ್ಕಿಸಿ ಅಡಿಕೆಯನ್ನ ಪ್ಲಸ್ ಟೊಬ್ಯಾಕೊ ಪೌಡರ್ ಅನ್ನ ಪ್ಲಸ್ ಕೆಲವು ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿ ಇಲ್ಲಿಗಲ್ಲಿ ಲೈಸೆನ್ಸ್ ಇಲ್ಲದೆ ಪಾನ್ ಮಸಾಲ ಪ್ಲಸ್ ಇಲ್ಲಿಗಲ್ಲಿ ಗುಡ್ಡ ಅನ್ನ ತಯಾರಿ ಮಾಡ್ತಿದ್ದಾರೆ ಅಂತ ನಮ್ಮ ಶೋಧನೆಯಲ್ಲಿ ಕಂಡು ಬಂದಿದೆ ಏರ್ಪೋರ್ಟ್ ಹತ್ತಿರ ಇರುವ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಒಂದು ಸಾವಿರ ಆರುನೂರ ಮೂವತ್ತೊಂದು ಕಿಲೋ ರಾ ಟೊಬ್ಯಾಕೋ ಸಿಕ್ಕಿದೆ ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನಲ್ಲಿ ನಮಗೆ ಸುಮಾರು ಒಂದು ಸಾವಿರ ಮುನ್ನೂರು ಅಡಿಕೆ ಪೌಡರ್ ಅದೇ ರೀತಿ ಎರಡು ಸಾವಿರ ಒಂದು ನೂರು ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ ಐದು ನೂರು ಐದು ಸಾವಿರ ಒಂದು ನೂರು ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ ಒಂದು ಸಾವಿರ ಎಂಟು ನೂರ ಐವತ್ತೆಂಟು ಕಿಲೋಗಳು ಕಟ್ಟಾ ಪೌಡರ್ ನಾಲ್ಕುನೂರ ಎಂಬತ್ತು ಕಿಲೋಗಳು ಏಕೆ ಕೆಮಿಕಲ್ ಪಾನ್ ಮಸಾಲಾ ಪೌಡರ್ ಆಸ್ಪತ್ರೆ ಐ ಆಸ್ಪಿಟಲ್ ಯಾದಗಿರಿ ನ್ಯೂಸ್ ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ ಯಾದಗಿರಿ ನಗರದಲ್ಲಿ ಡಾಕ್ಟರ್ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದಾ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ ವಿಶೇಷ ಸೂಚನೆ ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ ವೇದಾ ಕಣ್ಣಿನ ಆಸ್ಪತ್ರೆ ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ ಎಸ್ಟಿಎನ್ ಹೋಟೆಲ್ ಎದುರುಗಡೆ ಮಹಾವೀರ ಕಾಂಪ್ಲೆಕ್ಸ್ ಯಾದಗಿರಿ ಸಂಪರ್ಕಿಸಿ ನೈನ್ ಸಿಕ್ಸ್ ಡಬಲ್ ಸೆವೆನ್ ತ್ರೀ ಐಟ್ ಇವರು ಜೋಕರ್ ಪಾನ್ ಮಸಾಲ ಫೈವ್ ಹೆಚ್ ಕೆ ಪಾನ್ ಮಸಾಲ ಟ್ರಿಪಲ್ ಎ ಪಾನ್ ಮಸಾಲ ಅನ್ನೋ ಒಂದು ಬ್ರ್ಯಾಂಡ್ ಹೆಸರನ್ನು ಇಟ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ ರಾ ಮೆಟೀರಿಯಲ್ ಅಲ್ಲಿಗೆ ತರಿಸಿಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ ಅಲ್ಲೇ ಪ್ಯಾಕಿಂಗ್ ಕೂಡ ಮಾಡಿ ಅಲ್ಲಿಂದಲೇ ಲೋಡಿಂಗ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ರವಾನೆ ಮಾಡಬಿಡುತ್ತಾರೆ ಅಂತ ನಮ್ಮ ಇನ್ವೆಸ್ಟಿಗೇಷನ್ಗೆ ಸಭ್ಯಕ್ಕೆ ಕಂಡು ಬಂದಿದೆ ಒಟ್ಟಿನಲ್ಲಿ ಒಟ್ಟಿನಲ್ಲಿ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಐದುನೂರ ಇಪ್ಪತ್ತೈದು ರೂಪಾಯಿ ಕಚ್ಚಾ ಮಾಲ್ ಆಗಲಿ ಮೆಷಿನರಿ ಆಗಲಿ ನಾವಿವತ್ತು ಗಾಂಧಿಗಂಜ್ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನ್ಯೂಟೌನ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲೆ ಮಾಡಿಕೊಂಡು ಈ ಮೆಟೀರಿಯಲ್ನ ನಾವು ಸೀಸ್ ಮಾಡಿದ್ದೇವೆ ಎರಡು ಸ್ಟೇಷನ್ಗಳಲ್ಲಿ ಎಫ್ಐಆರ್ ಮಾಡಿ ಕೊಟ್ಪಾ ಕೇಸು ಸಿಗರೆಟ್ ಅಂಡ್ ಅದರ್ ಟೊಬ್ಯಾಕೋ ಪ್ರಾಡಕ್ಟ್ಸ್ ಎಫ್ಐ ಆರ್ ಮಾಡಿದ್ರು ಆ ಅಡಿಯಲ್ಲಿ ನಾವು ಗಫ್ತಾರ್ ದಾಖಲಿಸಿಕೊಂಡಿದ್ದೇವೆ ಅದೇ ರೀತಿ ಎಸ್ ಒನ್ ಟ್ವೆಂಟಿ ತ್ರೀ ತ್ರೀ ಒನ್ ಏಟ್ ಬಿ ಎನ್ ಎಸ್ ಒನ್ ನೈಂಟಿ ಜೊತೆ ಸೇರಿಸಿಕೊಂಡು ನಾವು ಎಫ್ಐಆರ್ ಮಾಡಿ ಅವರನ್ನು ದಸ್ತಗಿರಿ ಮಾಡಿದ್ದೇವೆ ಇದರ ಹಿಂದೆ ಯಾರಿದ್ದಾಲೇ ಏನು ಅನ್ನೋದು ಕೂಡ ಪತ್ತೆ ಮಾಡಲಾಗಿದೆ ಅವರು ಅತಿ ಶೀಘ್ರದಲ್ಲಿ ಅವರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಸ್ತೇವೆ ಬೀದರ್ ಪೊಲೀಸರ ಈ ಕಾರ್ಯಾಚರಣೆ ಇತ್ತೀಚಿನ ದಿನಗಳಲ್ಲಿ ಇದು ಅತಿ ದೊಡ್ಡ ರೈಡ್ ಅಂತ ನಾವು ಹೇಳಕ್ಕೆ ಅರ್ಶವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ನಾವು ಈಗಾಗಲೇ ಹೇಳಿದ್ದೇವೆ ನಶೆ ಬರುವಂಥ ವಸ್ತುಗಳು ಮಾದಕ ವಸ್ತುಗಳನ್ನು ನಾವು ಯಾವುದೇ ರೀತಿ ಇಲ್ಲಿ ನಾವು ಅದಕ್ಕೆ ಆಸ್ಪದ ನೀಡಲ್ಲ ಬೀದರ್ ಜಿಲ್ಲೆಯಲ್ಲಿ ಆಸ್ಪದ ನೀಡಲ್ಲ ನಶೆ ಮುಕ್ತ ಬೀದರ್ ಜಿಲ್ಲೆ ನಮ್ಮ ಗುರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ ಅದರಂತೆ ಈ ರೈಡನ್ನು ಕೂಡ ನಾವು ಒನ್ ಆಫ್ ದಿ ಪಾರ್ಟ್ ಆಫ್ ಅವರ್ ಮಿಷನ್ ಅಂತ ನಾವು ಹೇಳಿಕೊಳ್ಳಲು ಇಷ್ಟಪಡ್ತಾ ಇದ್ದೇವೆ ಅದು ಇಟ್ ಇಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಟಿಂಗ್ ಜಸ್ಟ್ ಥರ್ಟಿ ನೈಟ್ ನಾವು ರೈಡ್ ಮಾಡಿದ್ದೇವೆ ನಮ್ಮ ಕಚ್ಚಾ ಮಾಲ್ ಎಷ್ಟು ದೊಡ್ಡದಿದೆ ಅಂದ್ರೆ ಅದೆಲ್ಲ ತೂಕ ಮಾಡಿ ವ್ಯಾಲ್ಯೂಯೇಷನ್ ಮಾಡಿ ಜಿ ಎಸ್ ಟಿ ಆಫೀಸರ್ಗಳನ್ನು ಕರೆಸಿಕೊಂಡು ಆ ಸೇಲ್ಸ್ ಟ್ಯಾಕ್ಸ್ ಅವರನ್ನು ಕರೆಸಿಕೊಂಡು ವ್ಯಾಲ್ಯೂಯೇಷನ್ ಮಾಡೋಕ್ಕೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಮೇಲೆ ನೈಟ್ ಅದಕ್ಕೆ ನಿನ್ನೆ ನೈಟ್ ಎಫ್ಐಆರ್ ಮಾಡಲಾಗಿದೆ ಸೊ ಜಸ್ಟ್ ನಿನ್ನೆ ನೈಟ್ ಹತ್ತು ಹತ್ತುವರೆ ಮಧ್ಯೆ ಎಫ್ಐಆರ್ ಆಗಿದೆ ಇನ್ವೆಸ್ಟಿಗೂಸ್ ಇಸ್ ಟಿಲ್ ವೆರಿ ಫ್ರೆಶ್ ಯು ವಿಲ್ ಫೈಂಡ್ ಔಟ್ ಇವರಿಗೆ ಬೇರೆ ಫಿನ್ನಲಿ ಇದೆಯಲ್ಲ ಹ್ಯಾಬಿಟ್ಯೂಲ್ ಇದ್ದಾರೆ ಅದೇ ಜಾಗದಲ್ಲಿ ಮಾಡ್ತಾ ಇದ್ದಾರೆ ಪ್ಲಸ್ ಯಾರು ಇವರಿಗೆ ಲೀಸ್ ಕೊಟ್ಟಿದ್ದು ಅದಕ್ಕೆ ಅದೊಂದು ಸಿಕ್ಕು ಇಂಡಸ್ಟ್ರಿ ಇದೆ ಇಂಡಸ್ಟ್ರಿ ಇಂಡಸ್ಟ್ರೀ ನ ಇವರಿಗೆ ಯಾಕೆ ಲೀಸ್ ಕೊಟ್ಟಿದ್ದಾರೆ ಯಾರಿಗೆ ಲೀಸ್ ಕೊಟ್ಟಿದ್ದಾರೆ ಯಾರ ಹೆಸರಲ್ಲಿ ಲೀಸ್ ಕೊಟ್ಟಿದ್ದಾರೆ ಇದೆಲ್ಲ ನಾವು ಪತ್ತೆ ಮಾಡಿದ್ದೇವೆ ಮೊದಲು ಏನೋ ಪಾನ್ ಮಸಾಲ ಇದೆ ಅಂದರೆ ಪಾನ್ ಮಸಾಲ ಕೊಟ್ಟಿದ್ದರೆ ಪಾನ್ ಮಸಾಲ ಮಾತಾಡ್ತೀವಿ ಪೌಡರ್ ಇದೆ ಅದರೊಟ್ಟಿಗೆ ಮಿಕ್ಸ್ ಮಾಡಕ್ಕೆ ಟೊಬ್ಯಾಕೋ ಕೂಡ ಪೌಡರ್ ಮಾಡಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ ಸೊ ಆ ಎರಡನ್ನು ಮಿಕ್ಸ್ ಮಾಡಿ ಪ್ಯಾಕೆಟ್ಸ್ ಅಲ್ಲಿ ಸ್ಯಾಚೂಸ್ ಅಲ್ಲಿ ತುಂಬಾ ಇರ್ಕೊಂಡು ನಮ್ಗೆ ಅದು ಈ ಬ್ರ್ಯಾಂಡ್ ಎಲ್ಲೂ ಇಲ್ಲ ಇದು ಇಟ್ಸ್ ನಾಟ್ ಅ ಬ್ರ್ಯಾಂಡ್ ಇಟ್ ಈಸ್ ಅನ್ ಇಲ್ಲಿಗಲ್ ಬ್ರ್ಯಾಂಡ್ ಇದು ನಾವು ವಾಚ್ ಮಾಡಿ ವಾಚ್ ಮಾಡಿ ನಾವು ಪ್ಲಾನ್ ಮಾಡಿಕೊಂಡು ದಾಳಿ ಮಾಡಿದ್ದೇವೆ ಎಷ್ಟು ದಿನಗಳಿಂದ ಇದನ್ನು ನಡೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಆ ಫ್ಯಾಕ್ಟ್ರಿ ಇಂಡಸ್ಟ್ರಿ ಅಲ್ಲಿ ಯೂಸ್ ಮಾಡಲಾಗಿದ್ದ ಕರೆಂಟ್ ಎಲೆಕ್ಟ್ರಿಸಿಟಿ ಎಷ್ಟು ದಿನದಿಂದ ಅವರು ಎಗ್ರಿಮೆಂಟ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಆ ಪರ್ಮಿಷನ್ ಯೂಸ್ ಮಾಡ್ಕೊತಿದ್ದಾರೆ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು ಅದಷ್ಟು ಸಿಕ್ಕಿಂಡಸ್ಟ್ರಿ ಆ ಫ್ಯಾಕ್ಟ್ರಿ ಒಂದು ಸಿಕ್ ಇಂಡಸ್ಟ್ರಿ ಆಗಿದೆ ಅದನ್ನ ಕ್ಲೋಸ್ ಮಾಡಿದರೆ ಕ್ಲೋಸ್ ಮಾಡಿದ ನಂತರ ಬೇರೆ ಅವರು